ಚಾಮರಾಜನಗರದಲ್ಲಿ ಏನು ನಡೀತಿತ್ತು ದಸರಾ ಯಾವಲ್ಲರೂ ಮಾಡ್ತಿರೋ ಮಾಡಲ್ಲ ನಾವು ಅಲ್ಲಿ ದಸರ ಚಾಮರಾಜನಗರದಲ್ಲಿ ಮಾಡಲ್ಲ ಏನು ಇಟ್ ಇಸ್ ನಾಟ್ ಕರೆಕ್ಟ್ ಮೈಸೂರಿನಲ್ಲಿ ದಸರಾ ಇರೋದು ಏನು ಚಾಮರಾಜನಲ್ಲಿ ಇದ್ರ ಅರಸರು ಇಲ್ಲ ನಾನು ಮಾಡಿಸಿಲ್ಲಪ್ಪ ಇದ್ದಾಗ ಮಾಡಿರಲಿಲ್ಲ ಅದನ್ನು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇಂದ ಮಾಡಿರಲಿಲ್ಲ ಏ ಇಲ್ಲಪ್ಪ ನಾನು ಮಾಡಿ ಚಾಮರಾಜನಗರ ನೀವು ಒತ್ತಾಯ ಮಾಡಕ್ಕೆ ಹೋಗಬೇಡಿಯಪ್ಪ ಈ ಸಾರಿ ಸುಮ್ಮನೆ ಇಲ್ಲ ಅರ್ಬ ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದ್ರೆ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು ಅದು ರಾಜಧಾನಿಯಾಗಿತ್ತು ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ ಅಲ್ಲ ಮೈಸೂರಿಗೆ ಬರ್ರಿ ಎಲ್ಲ ಚಾಮರಾಜನಗರದವರು ಹಾಗಾದ್ರೆ ಕೊಡಗಿನವರು ಕೇಳ್ತಾರೆ ಕೊಡೋಕ್ಕಾಗತ್ತಾ ಮಂಗಳೂರವರು ಕೇಳ್ತಾರೆ ಈಗ ಚಾಮರಾಜನಗರ ಏ ಇಲ್ಲ ಇಲ್ಲ ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ ಅಲ್ಲಿ ಕೊಡಲ್ಲ ನೀವು ಮೈಸೂರಿನಲ್ಲಿ ಅಲ್ಲ ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದರಿಂದ ಮೈಸೂರಿಗೆ ದಸರಾಗೆ ಬರೋರು ಮತ್ತು ಅದರ ಮಹತ್ವ ಕಡಿಮೆ ಆಗುತ್ತೆ